ನಮಸ್ಕಾರ, welcome to Jai Shiva Ayurveda. ಈ ದಿನ Daysleep ಅಥವಾ ಹಗಲು ನಿದ್ದೆ, ಆಯುರ್ವೇದದಲ್ಲಿ Diwaswapna, ಇದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದು ಬಂದ್ಬಿಟ್ಟು ಹಗಲು ನಿದ್ದೆನ ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಹಾಗೆಯೇ ಯಾವ ಸೀಸನ್, ಯಾವ ಕಾಲದಲ್ಲಿ ಹಗಲು ನಿದ್ದೆ ಮಾಡಿದರೆ ಒಳ್ಳೆಯದು, ಈ ಮೂರು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ನೋಡೋಣ. ಮೊದಲನೇದು ಬಂದ್ಬಿಟ್ಟು Diwaswapnaವನ್ನು ಯಾರು ಮಾಡಬೇಕು ಅಂತ ಬರೋದಾದರೆ, ಮೊದಲನೇದು ಬಂದ್ಬಿಟ್ಟು ಹೆವಿ ಕೆಲಸ ಮಾಡೋರು ಅಥವಾ ಮೂಟೆ ಹೊರೋರು, ಭಾರ ಹೊರೋರು, ಇವರು ಹಗಲು ನಿದ್ದೆನ ಮಾಡಬಹುದು. ರಾತ್ರಿ ಜಾಗರಣೆ ಮಾಡೋರು ಇದನ್ನು ಹಗಲು ನಿದ್ದೆ ಮಾಡಬಹುದು. ತುಂಬ ಲಾಂಗ್ ಡಿಸ್ಟೆನ್ಸ್ ಪ್ರಯಾಣ ಮಾಡಿರೋರು ಹಗಲು ನಿದ್ದೆ ಮಾಡಬಹುದು. ಮಕ್ಕಳು ಮಾಡಬಹುದು. ವಯೋವೃದ್ಧರು ಹಗಲು ನಿದ್ದೆಯನ್ನು ಮಾಡಬಹುದು. ನೆಕ್ಸ್ಟ್ ಬಂದಿದ್ದು ಕಾಯಿಲೆಯಿಂದ ಬಳಲ್ತಿರೋರು ಹಗಲು ನಿದ್ದೆ ಮಾಡಬಹುದು. ಅತಿಸಾರ ಭೇದಿ ಆಗಿರೋರು ಹಗಲು ನಿದ್ದೆನ ಮಾಡಬಹುದು. ಹಾಗೂ ಹಗಲು ನಿದ್ದೆನ ಯಾರು ಮಾಡಬಾರ್ದು ಅಂತ ಬರೋದಾದರೆ, Diabetes ಇರೋರು, Hypertension ಇರೋರು ಹಾಗೂ ತುಂಬ Oilyfoods ತಿನ್ನೋರು ಹಗಲು ನಿದ್ದೆನ ಮಾಡಬಾರ್ದು. ನಮ್ಮ ಎಲ್ಲರಿಗೂ ಸೂಕ್ತವಾದ ಸಮಯ ಹಗಲು ನಿದ್ದೆಗೆ ಅಂತ ಬರೋದಾದರೆ ಬೇಸಿಗೆ ಕಾಲ. ಬೇಸಿಗೆ ಕಾಲದಲ್ಲಿ ಎಲ್ಲರೂ ಸಹಿತ ಹಗಲು ನಿದ್ದೆನ ಮಾಡಬಹುದು. ಹಾಗೆ ಹಗಲು ನಿದ್ದೆ ಮಾಡೋದ್ರಿಂದ ನಮಗೆ ರಾತ್ರಿ ನಿದ್ದೆ ಬರೋದೇ ಇಲ್ಲ ಅನ್ನೋರು ಚೇರ್ ಮೇಲೆ ಕುತ್ಕೊಂಡ್ಬಿಟ್ಟು ಒಂದು Littlenap ಅಥವಾ ಸಣ್ಣ ನಿದ್ರೆಯನ್ನು ಕೂಡ ಮಾಡೋದ್ರಿಂದ ನಿದ್ದೆಯಿಂದ ಅಡ್ಡ ಪರಿಣಾಮಗಳು ನಮಗೆ ಬರೋದಿಲ್ಲ. ಧನ್ಯವಾದಗಳು.